ಸ್ನೇಹಿತರೆ ನಮಸ್ಕಾರ. 14ನೇ ತಾರೀಕು ಏಪ್ರಿಲ್ ಸೋಮವಾರ ಎಪಿಸೋಡಲ್ಲಿ aase ಧಾರಾವಾಹಿಯಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಈಗ ಆಲ್ರೆಡಿ ಟಿವಿದಲ್ಲಿ ಅಡ್ವರ್ಟೈಸ್ಮೆಂಟಲ್ಲಿ ಅಥವಾ ಪ್ರೋಮೋದಲ್ಲಿ ತೋರಿಸ್ತಾ ಇರ್ತಾರೆ, ಕ್ರಿಶ್ದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ meena ಮತ್ತು surya ಬರ್ತಾರೆ. ಅಲ್ಲೇ ಇದ್ದ ರೋಹಿಣಿ meena ಮತ್ತು surya ಬಂದಿದ್ದನ್ನು ನೋಡಿ ಗೋಡೆಯಿಂದ ಅವಸ್ಕೊಳ್ತಾಳೆ. ಈ ಕಡೆ ಕ್ರಿಶ್ ಅವ್ರ ಅಜ್ಜಿಗೆ ಅತ್ತೆ ಎಲ್ಲಿ ಅತ್ತೆ ಎಲ್ಲಿ ಅಂತ ತಲೆ ತಿಂತಾ ಇರ್ತಾನೆ. ಇದನ್ನ ಗಮನಿಸಿದ meena ಮತ್ತು surya Krish ಅವ್ರ ಅಜ್ಜಿನ ಕೇಳ್ತಾರೆ, ಯಾರಿದು ಅತ್ತೆ, ಅವ್ರ ಫೋನ್ ನಂಬರ್ ಕೊಡಿ, ನಾವೇ ಕಾಲ್ ಮಾಡ್ತೀರಿ, ನಾವೇ ಕರೆಸ್ತೀರಿ ಅಂತ ಹೇಳಿದ ತಕ್ಷಣನೇ ಅವ್ರ ಅಜ್ಜಿ ಹೇಳ್ತಾರೆ, ಕ್ರಿಶ್ ಅತ್ತೆ ಅತ್ತೆ ಅಂತ ಹೇಳ್ತಾರದು ಅವನ ಅತ್ತೆ ಅಲ್ಲ, ಅದು ಅವನ ಹೆತ್ತ ತಾಯಿ ಅಂತ ಹೇಳ್ತಾಳೆ. ಇದನ್ನು ಕೇಳಿದ meena ಹಾಗೂ surya ಆಶ್ಚರ್ಯಚಕಿತರಾಗ್ತಾರೆ. ಆಗ ಕ್ರಿಶ್ ಅಜ್ಜಿ ಅವ್ರ ತಾಯಿ ಇಲ್ಲೇ ಇದ್ದಾರೆ, ಅವ್ರನ್ನ ಕರಿತೀನಿ ಅಂತ ಹೇಳಿ ರೋಹಿಣಿ ಕಡೆ ತೋರಿಸ್ತಾರೆ. ಬಚ್ಚಿಟ್ಟುಕೊಂಡಿದ್ದ ರೋಹಿಣಿ ಗಾಬರಿಯಿಂದ meena ಹಾಗೂ ಸೂರ್ಯರ ಎದುರು ಬರ್ತಾಳೆ. ಇದೆಲ್ಲ ಆದ್ಮೇಲೆ ವೀಕ್ಷಕರಿಗೆ ಗೊತ್ತಾಗುತ್ತೆ ಇದಾಗಿರೋದು ರೋಹಿಣಿಯ ಕನಸಲ್ಲಿ ಮಾತ್ರ.